ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ಲಿಕ್ಕೆ ಮಾಡ್ಕೊಬಿಟ್ಟಿದ್ದಾರೆ. ಹಿಂದೂಗಳನ್ನ ಓಲೈಸ್ಲಿಕ್ಕೋಸ್ಕರವಾಗಿ ಹಿಂದುತ್ವ ಮಾಡಲ್ಲ. ನಾವು ಎಲ್ಲ ಧರ್ಮದವರು, ಎಲ್ಲ ಜನರು, ಎಲ್ಲ ಭಾಷೆಯವರು ಎಲ್ಲರೂ ಸಮಾನರು ಅಂತಕ್ಕಂಥ ಕಾಣ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ಲರ ಪರವಾಗಿದ್ದೀವಿ ಅಂತ ಗೊತ್ತಾಗ್ಬೇಕಲ್ಲ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ದೇಶದಲ್ಲಿ ಎಲ್ಲ ವರ್ಗದ ಜನರ ಪರವಾಗಿರ್ತಕ್ಕಂಥ ಪಕ್ಷ. ಟಿ ಎಸ್ ಪಿಗೆ ಇಟ್ಟಿರ್ತಕ್ಕಂಥ ಹಣವನ್ನ ಬೇರೆ ಬಾಬುಗಳಿಗೆ ಖರ್ಚು ಮಾಡ್ಕೊಬಿಟ್ಟಿದ್ದಾರೆ. ನೀವು ಸುಮ್ಮನೆ ಇದ್ಬಿಡ್ತೀರಿ? Do you know, B J P ಸರ್ಕಾರ ಇದ್ದಾಗ ಎಂಟು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ S C P T S ಪಿಗೆ ಇಟ್ಟಿದ್ದ ಹಣವನ್ನ ಖರ್ಚು ಮಾಡಿದ್ದವರು ಭಾರತೀಯ ಜನತಾ ಪಕ್ಷದವರು. You must understand this. S C P T S P ಕಾಯ್ದೆ ಮಾಡಿದವರು ಯಾರು? ಎರಡ್ ಸಾವಿರದ ಹದಿಮೂರರಲ್ಲಿ ಇಲ್ಲೇ ಆಂಜನೇಯ ಕೂತಿದ್ದಾನೆ. ನಮ್ಮ ಸರ್ಕಾರ ಬಂದ ಮೇಲೆ ಆಂಜನೇಯನ ಕೈಲಿ ಅದನ್ನು ಮಾಡಿಸಿದ್ದು, ಕಾನೂನು ಮಾಡಿಸಿದ್ದು. ಯಾರು ಕೂಡ ಇನ್ನು ಮುಂದೆ ಬದಲಾಯಿಸಕ್ಕಾಗಲ್ಲ. ಆ ಕಾನೂನು ಬದಲಾಯಿಸಕ್ಕಾಗುತ್ತಾ? ಸೆವೆನ್ ಡಿ ಅಂತ ಇದೆ, ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಇದೆ. ಬಿಜೆಪಿಯವರು ಯಾಕೆ ರದ್ದು ಮಾಡಲಿಲ್ಲ? ಯಾಕೆ ರದ್ದು ಮಾಡಲಿಲ್ಲ? ಇದನ್ನು ರದ್ದು ಮಾಡಿದವರು ಸಿದ್ದರಾಮಯ್ಯನ ಸರ್ಕಾರ ಎರಡನೇ ಸಾರಿ ಬಂದಾಗ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ರದ್ದಾಯ್ತು. ರದ್ದು ಮಾಡಲಿಲ್ಲ. ಬಡ್ತಿ ಮೀಸಲಾತಿ ದಲಿತರಿಗಿತ್ತು, ಅದನ್ನ ಸುಪ್ರೀಂ ಕೋರ್ಟ್ನವರು ಒಡೆದಾಕ್ಬಿಟ್ರು. ಬಡ್ತಿ ಮೀಸಲಾತಿ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಒಡೆದಾಕ್ಬಿಡ್ತು. ಅದನ್ನ ರಾಜ್ಯದಲ್ಲಿ ರತ್ನಪ್ರಭಾ ಅಂತೇಳಿ ಚೀಫ್ ಸೆಕ್ರೆಟರಿ ಇದ್ರು. ಆ ರತ್ನಪ್ರಭಾ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಮಾಡಿ ವರದಿ ತರಿಸಿಕೊಂಡು ಸುಪ್ರೀಂ ಕೋರ್ಟ್ನವರು ಯಾವ ಡಿಸಿಷನ್ ಒಡೆದಾಕಿತ್ತು ಅದನ್ನ ಮತ್ತೆ ಊರ್ಜಿತಗೊಳಿಸಿದವರು ಕರ್ನಾಟಕ ಸರ್ಕಾರ ಕಾನೂನು ಮಾಡಿ. ಹಿಂದೆ ಎಲ್ಲರೂ ದೇಶದಲ್ಲಿ ಎಲ್ಲರೂ ಮಾಡಿದಾರ? ಹ್ಮ್ ಇಡೀ ದೇಶದಲ್ಲೆಲ್ಲೂ ಮಾಡಿಲ್ಲ. ಕರ್ನಾಟಕ ಒಂದೇ ರಾಜ್ಯ ಮಾಡಿರ್ತಕ್ಕಂಥದ್ದು. ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಲಿ ಅಂತೇಳಿ ಇವೆಲ್ಲ ಹೇಳ್ತಾ ಇದ್ದೀನಿ ನಾನು. ಇವತ್ತು ಕಾಂಟ್ರಾಕ್ಟ್ ನಲ್ಲಿ ಮೀಸಲಾತಿ ಕೊಟ್ಟವ್ರು ಯಾರು? ಕಾಂಟ್ರಾಕ್ಟ್ ನಲ್ಲಿ ಮೀಸಲಾತಿ ಕೊಟ್ಟವ್ರು ಯಾರು? ಐವತ್ತು ಲಕ್ಷ ಮಾಡಿದೆ, ಆಮೇಲೆ ಒಂದು ಕೋಟಿ ಆಯ್ತು, ಆಮೇಲೆ ಈ ವರ್ಷ ಎರಡು ಕೋಟಿ.
ಮುಸಲ್ಮಾನರಿಗೂ ಕೂಡ ಎರಡು ಕೋಟಿ ಟು ಬಿ. ಅದಕ್ಕೊಂದು ಪ್ರಚಾರ ಮಾಡೋದು, ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ಲಿಕ್ಕೆ ಮಾಡ್ಕೊಬಿಟ್ಟಿದ್ದಾರೆ. It is not correct, it is not correct. ಅವ್ರನ್ನ ಓಲೈಸ್ಲಿಕ್ಕಲ್ಲ, ನಮ್ಮ ಸಂವಿಧಾನದ ರೀತಿಯ ಬಸವ ಬಸ್ ಅಂಬೇಡ್ಕರ್ ಅವರು ಹೇಳಿದ ರೀತಿಯ ನಡ್ಕೋಬೇಕು ಅಂತ ಕಾರಣಕ್ಕೋಸ್ಕರವಾಗಿ ಸಮಾಜದಲ್ಲಿ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತ ಕಾರಣಕ್ಕೋಸ್ಕರ ಅಲ್ಪಸಂಖ್ಯಾತರು ಸೇರಿ ಈ ದೇಶದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಆ ಜನರಿಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು category one, category two A, category two B ಮತ್ತೆ ದಲಿತ ವರ್ಗದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಎರಡು ಕೋಟಿವರೆಗೆ ಮೀಸಲಾತಿ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಇದನ್ನೆಲ್ಲ ಹೇಳ್ಬೇಕಾಗತ್ತೆ, ನಮ್ಮ ಜನರಿಗೆ ಹೇಳ್ಬೇಕಾಗತ್ತೆ. ಇವು ಹೇಳದೆ ಹೋದ್ರೆ ನಾವು ಎಲ್ಲರ ಪರವಾಗಿದ್ದೀವಿ ಅಂತ ಗೊತ್ತಾಗ್ಬೇಕಲ್ಲ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ದೇಶದಲ್ಲಿ ಎಲ್ಲ ವರ್ಗದ ಜನರ ಪರವಾಗಿರ್ತಕ್ಕಂಥ ಪಕ್ಷ. ನಾವು ಹಿಂದೂಗಳನ್ನ ಓಲೈಸ್ಲಿಕ್ಕೋಸ್ಕರವಾಗಿ ಹಿಂದುತ್ವ ಮಾಡಲ್ಲ. ನಾವು ಎಲ್ಲ ಧರ್ಮದವರು, ಎಲ್ಲ ಜನರು, ಎಲ್ಲ ಭಾಷೆಯವರು ಎಲ್ಲರೂ ಸಮಾನರು ಅಂತಕ್ಕಂಥ ಕಾಣ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇದನ್ನು ಹೇಳ್ಬೇಕು, ಧೈರ್ಯವಾಗಿ ಹೇಳ್ಬೇಕು. ನಾವು ಯಾರನ್ನು ಕೂಡ ಓಲೈಸಲ್ಲ, ಎಲ್ಲರನ್ನು ಪ್ರತಿನಿಧಿಸ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ಲರನ್ನೂ ಒಳಗೊಂಡಂತ, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ, ಸಮಾನತೆಯನ್ನು ಬಯಸ್ತಕ್ಕಂಥ, ಎಲ್ಲರೂ ಮುಖ್ಯವಾಹಿನಿ ಬರಬೇಕು ಅಂತಕ್ಕಂಥ ಬಯಸ್ತಕ್ಕಂಥದ್ದು, ಬದ್ಧತೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದಕ್ಕೋಸ್ಕರ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಮಾತಾಡಿದ್ರೆ ಗಂಟೆಗಟ್ಟಲೆ ಮಾತಾಡಬೇಕಾಗತ್ತೆ.